ಹಲೋ ಎಲ್ರಿಗೂ ನಮಸ್ಕಾರ. ಟಾಟಾ I P L twenty twenty six ಹಲವಾರು ಟ್ರೇಡ್ ಇವತ್ತು ಕನ್ಫರ್ಮ್ ಆಗಿದೆ ಅಂತಲೇ ಹೇಳ್ಬೋದು. ಬಿಗ್ ಬಿಗ್ ಪ್ಲೇಯರ್ಸ್ಗಳು ಇವಾಗ ಟ್ರೇಡ್ ಆಗಿದ್ದಾರೆ. ಸೊ ಯಾರ್ಯಾರು ಯಾವ್ಯಾವ ತಂಡಕ್ಕೆ ಟ್ರೇಡ್ ಆಗಿದ್ದಾರೆ ಅಂತ ಡಿಟೇಲ್ ಆಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲೇದಾಗಿ ಹೇಳಬೇಕು ಅಂದರೆ ರವೀಂದ್ರ ಜಡೇಜಾ ಅವರು ರಾಜಸ್ಥಾನ್ ರಾಯಲ್ಸನ್ನು ಪ ತಲುಪಿದ್ದಾರೆ ಟ್ರೇಡ್ ಮುಖಾಂತರ. ಹದಿನಾಲ್ಕು ಕೋಟಿ ಮೊತ್ತಕ್ಕೆ ರಾಜಸ್ಥಾನ್ ರಾಯಲ್ಸ್ಗೆ ಟ್ರೇಡ್ ಆಗಿದ್ದಾರೆ ರವೀಂದ್ರ ಜಡೇಜಾ ಅವರು. ಈ ಸುದ್ದಿ ಮೊದಲೇ ಹರಿದಾಡ್ತಾ ಇತ್ತು, ತುಂಬಾ ತುಂಬಾ ಸೋರ್ಸಸ್ಗಳು ಇದನ್ನು ಕನ್ಫರ್ಮ್ ಕೂಡ ಆಗಿತ್ತು. ಈಗ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ ಇದು. ಇನ್ನು ಇನ್ನೊಂದು ಅಂತ ಹೇಳಿದ್ರೆ, ಅದೇ ರೀತಿ ಹೇಳೋದು ಅಂದರೆ ರಾಜಸ್ಥಾನದಿಂದ ಚೆನ್ನೈಗೆ ಹದಿನೆಂಟು ಕೋಟಿ ಮೊತ್ತಕ್ಕೆ ಸಂಜು ಸ್ಯಾಮ್ಸನ್ ಅವರು ಟ್ರೇಡ್ ಆಗಿ ಬಂದಿರೋದು. ಸೊ ಸಂಜು ಸ್ಯಾಮ್ಸನ್ ಚೆನ್ನೈಗೆ ಸೇರಿದ್ದಾರೆ. ಮುಂದೆ ಮೋಸ್ಟ್ಲಿ ಇವರು ಕ್ಯಾಪ್ಟನ್ಸಿ ಆಪ್ಷನ್ ಆಗುತ್ತೆ ಅಂತ ಸಂಜು ಸ್ಯಾಮ್ಸನ್ನ ಲಾಂಗ್ ಟರ್ಮ್ಗೋಸ್ಕರ ಟ್ರೇಡ್ ಮಾಡ್ಕೊಂಡಿರ್ಬೋದು ಅಂತ ಅನಿಸ್ತಾ ಇದೆ. ಹದಿನೆಂಟು ಕೋಟಿ ಮೊತ್ತಕ್ಕೆ ಅವ್ರನ್ನ ಟ್ರೇಡ್ ಮಾಡ್ಕೊಂಡಿದ್ದಾರೆ. ಇನ್ನು ಸ್ಯಾಮ್ ಕರನ್ ಎರಡು ಪಾಯಿಂಟ್ ನಾಲ್ಕು ಕೋಟಿ ಮೊತ್ತಕ್ಕೆ ಚೆನ್ನೈನಿಂದ ರಾಜಸ್ಥಾನ್ ಪಾಲಾಗಿದ್ದಾರೆ. ಇವರು ಮತ್ತು ಜಡೇಜಾ ಇಬ್ಬರು ಚೆನ್ನೈ ಕಡೆಯಿಂದ ರಾಜಸ್ಥಾನಕ್ಕೆ ಟ್ರೇಡ್ ಹಾಕ್ಕೊಂಡಿದ್ದಾರೆ. ಇನ್ನು ಮತ್ತೊಂದು ಇಂಟ್ರೆಸ್ಟಿಂಗ್ ಟ್ರೇಡ್ ಅಂತ ಹೇಳಿದ್ರೆ ಸನ್ರೈಸರ್ಸ್ ಹೈದರಾಬಾದ್ನಿಂದ ಲಕ್ನೋ ಸೂಪರ್ ಜೈಂಟ್ಸ್ಗೆ ಮೊಹಮ್ಮದ್ ಶಮಿ ಅವರು ಟ್ರೇಡ್ ಆಗಿದ್ದಾರೆ. ಹತ್ತು ಕೋಟಿ ಮೊತ್ತಕ್ಕೆ ಮೊಹಮ್ಮದ್ ಶಮಿ ಅವರು ಲಕ್ನೋ ಪಾಲಾಗಿದ್ದಾರೆ. ಇಂಟ್ರೆಸ್ಟಿಂಗ್ ಮೂವ್ ಆಗಿದೆ ಇದು. ಇನ್ನು ಇದಲ್ಲದೆ ಮಯಾಂಕ್ ಮಾರ್ಕಂಡೆ ಕೋಲ್ಕತ್ತಾ ನೈಟ್ ರೈಡರ್ಸ್ನಿಂದ ಮುಂಬೈ ಇಂಡಿಯನ್ಸ್ ಕಡೆ ಬಂದಿದ್ದಾರೆ. ಇನ್ನು ಮುಂಬೈ ಇಂಡಿಯನ್ಸ್ನಲ್ಲಿದ್ದ ಅರ್ಜುನ್ ತೆಂಡೂಲ್ಕರ್ ಅವರು ಲಕ್ನೋ ಸೂಪರ್ ಜೈಂಟ್ಸ್ ಪಾಲಾಗಿದ್ದಾರೆ. ಇಬ್ಬರು ಕೂಡ ಮೂವತ್ತು ಲಕ್ಷ ಮೊತ್ತಕ್ಕೆ ಟ್ರೇಡ್ ಆಗಿದ್ದಾರೆ. ಇನ್ನು ಇದಲ್ಲದೆ ಇಂಟ್ರೆಸ್ಟಿಂಗ್ ಇದು ಯಾವುದೋ ಅಷ್ಟೊಂದು ಕನ್ಫರ್ಮ್ ಮಾಡಿರಲಿಲ್ಲ ಅನಿಸುತ್ತೆ ಈ ಟ್ರೇಡನ್ನು. ರಾಜಸ್ಥಾನ್ ರಾಯಲ್ಸಿಂದ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಹೋಗಿದ್ದಾರೆ ನಿತೀಶ್ ರಾಣಾ ಅವರು. ಫೋರ್ ಪಾಯಿಂಟ್ ಟೂ ಕ್ರೋರ್ಸ್ ಮೊತ್ತಕ್ಕೆ ಟ್ರೇಡ್ ಆಗಿದ್ದಾರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ರಾಜಸ್ಥಾನದಿಂದ ನಿತೀಶ್ ರಾಣಾ ಅವರು. ಇನ್ನು ಇದಲ್ಲದೆ ಡೆಲ್ಲಿ ಕ್ಯಾಪಿಟಲ್ಸ್ನಿಂದ ರಾಜಸ್ಥಾನಕ್ಕೆ ಮತ್ತೊಮ್ಮೆ ಮರಳಿದ್ದಾರೆ ಡೋನೋವನ್ ಫೆರೇರಾ ಅಂತಲೇ ಹೇಳ್ಬೋದು. ಇವರು ಒಮ್ಮೆ ರಾಜಸ್ಥಾನದಲ್ಲೇ ಇದ್ದರು, ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ನಿಂದ ಮತ್ತೊಮ್ಮೆ ರಾಜಸ್ಥಾನಕ್ಕೆ ಟ್ರೇಡ್ ಆಗಿದ್ದಾರೆ ಒಂದು ಕೋಟಿ ಮೊತ್ತಕ್ಕೆ. ಇದಲ್ಲದೆ ಇನ್ ಮೊನ್ನೆ ಎರಡು ಟ್ರೇಡ್ ಕನ್ಫರ್ಮ್ ಆಗಿತ್ತು. ಶಾರ್ದುಲ್ ಠಾಕೂರ್ ಅವರು ಲಕ್ನೋವಿಂದ ಮುಂಬೈ ಕಡೆ ಬಂದಿದ್ದರು ಎರಡು ಕೋಟಿ ಮೊತ್ತಕ್ಕೆ. ಅದಲ್ಲದೆ ಶರ್ಫಾನಿ ರುದರ್ಫೋರ್ಡ್ ಕೂಡ ಎರಡು ಪಾಯಿಂಟ್ ಆರು ಕೋಟಿ ಮೊತ್ತಕ್ಕೆ ಗುಜರಾತ್ ಜ ಗುಜರಾತ್ ಟೈಟಾನ್ಸಿಂದ ಮುಂಬೈ ಕಡೆ ಬಂದಿದ್ದರು. ಸೊ ಇಷ್ಟೆಲ್ಲ ಟ್ರೇಡ್ಗಳು ಇವಾಗ ಕನ್ಫರ್ಮ್ ಆಗಿದೆ. ಇನ್ನು ಸಂಜೆ ರಿಟೆನ್ಷನ್ ಲೀಸ್ಟ್ ಕೂಡ ಬರೋದಕ್ಕಿದೆ. ಸೊ ಇವತ್ತು ಎಕ್ಸೈಟಿಂಗ್ ಆಗಿರುತ್ತೆ I P L twenty twenty six ಹೇಗಿರುತ್ತೆ ಟೀಮ್ ಅಂತ ಒಂದು ಅಂದಾಜು ಸಿಗುತ್ತೆ. ಸೊ ನೋಡೋಣ. ಸದ್ಯಕ್ಕಂತೂ ಇಷ್ಟೆಲ್ಲ ಡೀಲ್ಸ್ಗಳು ಇದಾಗಿದೆ. ಜಾಸ್ತಿ ಹೈಪ್ ಹುಟ್ಟಿಸಿದ್ದು ಅಂದರೆ ರವೀಂದ್ರ ಜಡೇಜಾ ಮತ್ತು ಸಂಜು ಸ್ಯಾಮ್ಸನ್ ಅವರು ಟ್ರೇಡ್ ಆಗೋದು. ಸೊ ಅದು ಇವಾಗ ಕನ್ಫರ್ಮ್ ಆಗಿದೆ. ಸೊ ಇದ್ರ ಬಗ್ಗೆ ಏನು ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.